ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ದಿಬ್ಬೂರಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬೈಯಪ್ಪನಹಳ್ಳಿ ಮಜರಾ ಚಂದಗಾನಹಳ್ಳಿ ಗ್ರಾಮದ ಶ್ರೀ ವೀರಾಂಜನೇಯಸ್ವಾಮಿ ದೇವಾಲಯದ ಅಭಿವೃದ್ಧಿ ಕಾಮಗಾರಿಗೆ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪನವರು ಎರಡು ಲಕ್ಷ ರೂಪಾಯಿಗಳು ಧನ ಸಹಾಯ ಮಾಡಿದ್ದರು. ದಾನಿಗಳ ಸಹಕಾರದಿಂದ ದೇವಾಲಯದ ಕಟ್ಟಡ ನಿರ್ಮಾಣ ಪೂರ್ಣಗೊಂಡು ದೇವಾಲಯದ ಜೀರ್ಣೋದ್ಧಾರ ಕಾರ್ಯಕ್ರಮಕ್ಕೆ ಗ್ರಾಮಸ್ಥರ ಆಹ್ವಾನದಂತೆ ಸೋಮವಾರ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪನವರು ಆಗಮಿಸಿ ದೇವರ ದರ್ಶನ ಪಡೆದು ಶುಭ ಕೋರಿದರು.
ಈ ಚಂದಗಾನಹಳ್ಳಿ ಗ್ರಾಮದಲ್ಲಿ ಸುಮಾರು ಅನೇಕ ವರ್ಷಗಳ ಹಿಂದೆ ಈ ಶ್ರೀ ವೀರಾಂಜನೇಯ ಸ್ವಾಮಿ ದೇವಸ್ಥಾಲಯ ಶಿಥಿಲಾವಸ್ಥಿತಿಯಲ್ಲಿದ್ದು, ಈ ಹಿಂದೆ ಅನೇಕರ ಸಹಾಯಧನಗಳಿಂದ ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ದು, ಅದು ಅನ ಏನೋ ಒಂದು ರೀ ಕಾರಣದಿಂದ ನಿಂತೋಯಿತು. ಸುಮಾರು ಒಂದು ನಾಲ್ಕೈದು ವರ್ಷಗಳ ಕಾಲ ನಿಂತೋಯ್ತು. ನಿಂತೋದ್ಮೇಲೆ ನಾವು ಪುಟ್ಟಣ್ಣವ್ರ ಹತ್ರ ಹೋಗ್ಬಿಟ್ಟು ರಿಕ್ವೆಸ್ಟ್ ಮಾಡ್ಕೊಂಡ್ವಿ, ಈ ಥರ ನಿಮ್ಮ ಸಹಾಯ ಬೇಕಾಗಿದೆ ಅಣ್ಣ ಅಂತ. ಅವರು ಧಾರಾಳವಾಗಿ ಅವ್ರ ಮನಸೋಇಚ್ಛವಾಗಿ ದೇವರು ಕೊಟ್ಟಿರುವಂಥ ಬುದ್ಧಿಶಕ್ತಿಯಿಂದ ಸುಮಾರು ಎರಡು ಲಕ್ಷ ರೂಪಾಯಿಗಳನ್ನು ನಮ್ಮ ದೇವಸ್ಥಾನಕ್ಕೆ ಅವರು ಒಂದು ಸಹಾಯ ಮಾಡಿದರು. ಅವರಿಗೆ ಈ ಕ್ಷೇತ್ರದ ಜನತೆಯ ಪರವಾಗಿ ಒಂದು ಸತಿ ಎಲ್ಲರಿಗೂ ಸಹ ವಂದನೆಗಳನ್ನು ಹೇಳುತ್ತೇವೆ. ಆಮೇಲೆ ಪುಟ್ಟಣ್ಣನವರಿಗೆ ಆರ್ಥಿಕವಾಗಿ, ರಾಜಕೀಯವಾಗಿ, ಸಾಮಾಜಿಕವಾಗಿ ಮತ್ತು ಅವರ ಮುಂದಿನ ಎಲ್ಲ ಯೋಚನೆಗಳಲ್ಲಿ ದೇವರು ಒಳ್ಳೆ ಬುದ್ಧಿ ಕೊಟ್ಟು ಒಂದು ಸಹಾಯವಾಗಲಿ ಎಂದು ಶ್ರೀ ವೀರಾಂಜನೇಯ ಸ್ವಾಮಿ ದೇವಸ್ಥಾನದವರಲ್ಲಿ ನಾವು ಮನವಿ ಮಾಡ್ತಾ ಇದ್ದೀವಿ. Thank you.
ಈ ನಮ್ಮ ಗ್ರಾಮದಲ್ಲಿ ಈ ವೀರಾಂಜನೇಯ ಸ್ವಾಮಿ ದೇವಸ್ಥಾನ, ಯಾಕಂದ್ರೆ ನಾವು ಇಲ್ಲಿರುವಂತ ಹಿರಿಯರಂದ್ರೆ ಇವರು, ಇನ್ನು ಇವ್ರಿಗಿನ್ನ ಹಿರಿಯರು ಅಂದ್ರೆ ಇನ್ನೊಬ್ರು ಇದ್ದಾರೆ. ಯಾರಿಗೂ ಗೊತ್ತಿಲ್ಲ ಯಾವಾಗ ಪ್ರತಿಷ್ಠಾಪನೆ ಆಗಿದೆ ಏನು ಅಂತ ಹೇಳ್ಬಿಟ್ಟು. ನಾವೆಲ್ಲ ಇಲ್ಲಿ ನಮಗೂ ನಲವತ್ತೊಂಬತ್ತು ವರ್ಷ, ನಾವು ನಾವಂತೂ ಏನು ನೋಡಿಲ್ಲ ಯಾವಾಗ ಆಗಿದೆ, ಎಷ್ಟು ವರ್ಷಗಳಾಗಿದೆ ಏನಂತ. ಯಾರೋ ಪೂರ್ವಿಕರು ಮಾಡಿದ್ರು. ತುಂಬಾ ಹಳೆಯ ದೇವಸ್ಥಾನ, ತುಂಬಾ ಬಿದ್ದೋಗೋ ಮಟ್ಟದಲ್ಲಿತ್ತು. ಏನೋ ಇವರೆಲ್ಲ ಹಿರಿಯರು, ಈಗ ಪುಟ್ಟಣ್ಣವರು ಎಲ್ಲ ಸ್ವಲ್ಪ ಸಪೋರ್ಟ್ ಮಾಡಿದ್ದಕ್ಕೆ ಇವತ್ತು ಈ ದೇವಸ್ಥಾನ ಈ ಒಂದು ಮಟ್ಟಕ್ಕೆ ಬಂದಿದೆ. ಹಾಗಾಗಿ ಎಲ್ರಿಗೂ ನಮ್ಮ ಊರಿನ ಗ್ರಾಮಸ್ಥರ ಕಡೆಯಿಂದ ಎಲ್ರಿಗೂ ಅಭಿನಂದನೆಗಳು.
ದಿಬ್ಬೂರಹಳ್ಳಿ ಗ್ರಾಮ ಪಂಚಾಯತಿಗೆ ಸೇರಿದ ನಮ್ಮ ಚಂದಗಾನಹಳ್ಳಿ ಗ್ರಾಮದಲ್ಲಿ ಇವತ್ತು ವೀರಾಂಜನೇಯ ಸ್ವಾಮಿ ದೇವಸ್ಥಾನ ಪುನರ್ ನಿರ್ಮಾಣ ಮಾಡಿ ಪ್ರತಿಷ್ಠಾಪನೆ ಮಾಡಿ ದೇವರನ್ನ ಇವತ್ತು ಎಲ್ಲ ಸಾರ್ವಜನಿಕರಿಗೂ ಸಹ ದರ್ಶನಕ್ಕೆ ಅವಕಾಶ ಮಾಡಿಕೊಟ್ಟಿರೋಂಥ ಒಂದು ಸುಸಂದರ್ಭದಲ್ಲಿ ಬಹಳ ವಿಶೇಷವಾಗಿ ದಸರಾ ನವರಾತ್ರಿಯ ದಿನಗಳಲ್ಲಿ ಸ್ವಾಮಿನ ಇವತ್ತು ಸಾರ್ವಜನಿಕರಿಗೆ ಸಮರ್ಪಣೆ ಮಾಡಿ ಪ್ರತಿಷ್ಠಾಪನೆಯಾಗಿ ಎಲ್ರಿಗೂ ಸಹ ದೇವರ ಆಶೀರ್ವಚನ, ದೇವರ ದರ್ಶನದ ಭಾಗ್ಯ ಮಾಡಿಕೊಟ್ರಂತ ಎಲ್ಲ ದೇವಸ್ಥಾನದ ಕಮಿಟಿ, ನಮ್ಮ ಚಂದಗಾನಹಳ್ಳಿ ಗ್ರಾಮಸ್ಥರು, ಹಿರಿಯರು ಮತ್ತೆ ಹೆಚ್ಚು ಮಹಿಳೆಯರು, ಯುವಕರು ಎಲ್ಲರೂ ಸಹ ಉತ್ಸುಕರಾಗಿ ಊರೆಲ್ಲ ಒಗ್ಗಟ್ಟಾಗಿ ಒಂದು ಸಣ್ಣ ಹಳ್ಳಿ, ಬಹಳಷ್ಟು ರೈತರು ಇಲ್ಲಿ ವ್ಯವಸಾಯ ನಂಬ್ಕೊಂಡು ಜೀವನ ಮಾಡೋಂಥ ಒಂದು ಕುಟುಂಬಗಳು ಹೆಚ್ಚಾಗಿ ನೋಡೋಂಥದ್ದು. ಆರ್ಥಿಕವಾದಂಥ ಸಫಲತೆ ಇಲ್ಲದೆ ಇದ್ರೂ ಸಹ ಒಗ್ಗಟ್ಟಾಗಿ ಕೂಡಿ ತಮ್ಮ ಕೈಲಾದಷ್ಟು ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ ಕೈ ಜೋಡಿಸಿ ಮತ್ತು ದಾನಿಗಳಿಂದನೂ ಸಹ ಆ ಸಹಾಯನ ಪಡ್ಕೊಂಡು ಬಹಳಷ್ಟು ಅಚ್ಚುಕಟ್ಟಾಗಿ, ಚಿಕ್ಕದಾದ್ರೂ ಸಹ ಬಹಳ ಚೊಕ್ಕವಾಗಿ ಆ ಕಲ್ಲಲ್ಲಿ ದೇವಸ್ಥಾನ ನಿರ್ಮಾಣ ಮಾಡಿ ನಮ್ಮ ಹಿಂದೂ ಧರ್ಮದ ಪ್ರತೀಕ ದೇವರು ಅನ್ನೋದು ನಮಗೆ ಒಂದು ನಂಬಿಕೆ. ಆ ನಂಬಿಕೆನ ನಾವು ಇಲ್ಲಿನ ಜನಗಳ ಒಂದು ಮುಖದಲ್ಲಿ ಆ ಸಂಭ್ರಮ ಸಂತೋಷ ನೋಡಿದಾಗ ಆ ನಂಬಿಕೆಗೆ ನಾವು ನೀರಟ್ಟಬೇಕು, ಅದನ್ನ ಪೋಷಿಸಬೇಕು, ಆ ಒಂದು ಆ ಕ್ರಿಯೆಗೆ ಎಲ್ಲರೂ ಸಹ ಶಕ್ತಿ ತುಂಬುವಂಥದ್ದಾಗಬೇಕು. ಆ ನಿಟ್ಟಿನಲ್ಲಿ ಆಂಜನೇಯ ಸ್ವಾಮಿ, ವೀರಾಂಜನೇಯ ಸ್ವಾಮಿ ಇವತ್ತು ಬಹಳಷ್ಟು ಪ್ರಶಾಂತವಾಗಿ ಲೀಲಾ ಜಾಯವಾಗಿ ನಮಗೆ ಎಲ್ರಿಗೂ ಸಹ ದರ್ಶನ ನೀಡ್ತಾ ಇರೋಂಥದ್ದು. ಎಲ್ರಿಗೂ ಒಳ್ಳೇದಾಗ್ಲಿ, ಶುಭ ಆಗ್ಲಿ. ಬಹಳ ದಿನಗಳ, ಬಹಳ ವರ್ಷಗಳ ಕನಸು, ನಮ್ಮ ಎಲ್ಲ ಹಿರಿಯರ ಕನಸು ಈ ದೇವಸ್ಥಾನ ಸಂಪೂರ್ಣ ಆಗ್ಬೇಕು, ಅದರ ದೇವರ ದರ್ಶನ ಪಡ್ಕೊಬೇಕು ಅಂತೇಳಿ ಆ ದೇವರ ಅನುಗ್ರಹ ಸದಾ ಎಲ್ಲರ ಮೇಲೂ ಇದ್ದು ಒಳ್ಳೇದಾಗ್ಲಿ, ಊರ್ಗ್ ಒಳ್ಳೇದಾಗ್ಲಿ, ತಾಲೂಕಿಗೆ ಒಳ್ಳೇದಾಗ್ಲಿ. ಮುಂದಿನ ದಿನಗಳಲ್ಲಿ ಹೆಚ್ಚು ಮಳೆ ಆಗ್ಲಿ, ಬೆಳೆ ಆಗ್ಲಿ, ಬೆಳೆದಂಥ ಬೆಳೆಗೆ ಮುಖ್ಯವಾಗಿ ಬೆಲೆ ಬರೋಂಥದ್ದಾಗಬೇಕು, ರೈತರಲ್ಲಿ ಸಂತೋಷ ನಾವು ನೋಡೋಂಥದ್ದಾಗಬೇಕು. ಆ ನಿಟ್ಟಿನಲ್ಲಿ ಭಗವಂತ ಕಾಪಾಡಲಿ ಅಂತೇಳಿ ಶ್ರಮಿಸಿದಂಥವ್ರಿಗೆ ಮತ್ತೆ ಎಲ್ರಿಗೂ ಸಹ ಈ ಸಂದರ್ಭದಲ್ಲಿ ತಮ್ಮ ಮುಖೇನ ಧನ್ಯವಾದಗಳನ್ನ ಸಲ್ಲಿಸಿ ಎಲ್ರಿಗೂ ಸಹ ನಾನು ಶುಭ ಕೋರ್ತೀನಿ. ಒಳ್ಳೇದಾಗ್ಲಿ.